ದಿನದ ದೇವರ ವಾಕ್ಯ ಎಜ್ರನು 7ನೇ ಅಧ್ಯಾಯ 28ನೇ ವಾಕ್ಯ. ನನ್ನ ದೇವರಾದ ಯೆಹೋವನ ಹಸ್ತವ ಪಾಲನೆಯು ನನಗೆ ದೊರಕಿದುದರಿಂದ ನಾನು ಧೈರ್ಯ ತಂದುಕೊಂಡು ನನ್ನೊಂದಿಗೆ ಪ್ರಯಾಣ ಮಾಡುವುದಕ್ಕೆ ಕೆಲವು ಮಂದಿ ಇಸ್ರಾಯೇಲ್ ಪ್ರಧಾನರನ್ನು ಕೂಡಿಸಿಕೊಂಡೆನು. ತನ್ನ ಬಾಳಲ್ಲಿ ಸಿಕ್ಕಿದ ಅವಕಾಶಗಳಿಗಾಗಿಯೂ ಜಯಗಳಿಗಾಗಿಯೂ ಎಲ್ಲವುಗಳಿಗಾಗಿಯೂ ಎಜ್ರ ಕರ್ತನಿಗೆ ಮಹಿಮೆಯನ್ನು ಸಲ್ಲಿಸಿದನು. ನಮ್ಮ ಜ್ಞಾನದಿಂದಲೋ ತಿಳುವಳಿಕೆಯಿಂದಲೋ ಬುದ್ಧಿಯಿಂದಲೋ ನಾವು ಮಾಡುವ ಕೈ ಕೆಲಸಗಳಿಂದ ನಮಗೆ ಜಯವು ಸಿಗುವುದಿಲ್ಲ. ಕರ್ತನೇ ಅದನ್ನು ನಮಗೆ ಕೊಡುತ್ತಾರೆ. ನಾವು ಅದನ್ನು ಉಪಯೋಗಿಸಿಕೊಳ್ಳುವಾಗ ಕರ್ತನು ನಮ್ಮ ಕಾರ್ಯಗಳನ್ನು ಕೈಗೂಡಿ ಬರುವ ಹಾಗೆ ಜಯವನ್ನು ನಮಗೆ ಸಿಗುತ್ತದೆ. ಕರ್ತನ ಹಸ್ತವು ಎಜ್ರನ ಮೇಲೆ ಇದ್ದುದರಿಂದಲೇ ಅವನ ಕಾರ್ಯಗಳು ಜಯವಾಗಿಯೇ ಇತ್ತು. ಪ್ರಿಯರೇ, ಕರ್ತನ ಹಸ್ತ ನಿಮ್ಮ ಬಾಳಲ್ಲಿ, ನಿಮ್ಮ ವ್ಯಾಪಾರದಲ್ಲಿ ಇರುವುದೇ ಆದರೆ ನಿಮಗೆ ಜಯವು ಖಂಡಿತವಾಗಿ ಇರುತ್ತದೆ. ಎಜ್ರನಂತೆಯೇ ಈ ಬೆಳಗಿನ ಸಮಯದಲ್ಲಿ ಅರಿಕೆಗಳನ್ನು ಮಾಡಿರಿ. ಕರ್ತನ ಹಸ್ತವು ನನ್ನೊಂದಿಗೆ, ನನ್ನ ಬಾಳಲ್ಲಿ, ನನ್ನ ಜೀವನದಲ್ಲಿ, ನನ್ನ ಕೆಲಸದಲ್ಲಿ, ನನ್ನ ಕುಟುಂಬದಲ್ಲಿ, ನನ್ನ ಮಕ್ಕಳ ಬಾಳಲ್ಲಿ, ನನ್ನ ವರಮಾನದಲ್ಲಿ, ನನ್ನ ಸೇವೆಯಲ್ಲಿ ಇದೆ. ಆದುದರಿಂದ ನಾನು ಬಲಗೊಳ್ಳುವೆ. ನನಗೆ ದೇವರು ಒಳ್ಳೆಯದನ್ನೇ ಮಾಡುತ್ತಾರೆ. ಆಮೇನ್, ಆಮೇನ್.